ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳಿಗೋಸ್ಕರ ತನ್ನ ವಿಡಿಯೋವನ್ನು ಬಿಟ್ಟು ಇವಾಗ ಆಪತ್ತಿನಲ್ಲಿ ಇರುವಂತಹ ಸಮೀರ್ ಎಂಡಿಯನ್ನು ರಕ್ಷಣೆ ಮಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಜನಸಾಮಾನ್ಯರಾಗಿ ನಾವು ನೀವುಗಳು ಇದನ್ನು ಮಾಡಿಲ್ಲ ಅಂದರೆ ಆ ಒಂದು ಸತ್ತು ಹೋದಂತಹ ಆತ್ಮಕ್ಕೆ ಶಾಂತಿ ಸಿಗೋಕೆ ಖಂಡಿತ ಸಾಧ್ಯ ಇಲ್ಲ. ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Janatha Agent. ನೀವು ತಮ್ಮನೇಲಿ ನೋಡಿಕೊಂಡು ಈ ಒಂದು ವಿಡಿಯೋವನ್ನು ನೋಡೋಕ್ಕೆ ಬರ್ತಾ ಇದ್ದರೆ ಖಂಡಿತವಾಗಿಯೂ ನಿಮಗೆ ಅರ್ಥ ಆಗಿರುತ್ತೆ ಯಾವ ವಿಚಾರವನ್ನಿಟ್ಟುಕೊಂಡು ಮಾತಾಡ್ತಾ ಇದ್ದೇನೆ ಅನ್ನುವಂಥದ್ದು. ಸೊ ಸ್ನೇಹಿತರೆ, ಈ ಒಂದು ವಿಚಾರದಲ್ಲಿ ಹಲವು ಬಾರಿ ವಿಚಾರಗಳನ್ನು ಪ್ರಸ್ತಾಪ ಮಾಡಿದೆ. ಅಂದರೆ ಹಲವು ಪ್ರಕರಣಗಳು ಸಮೀರ್ ಎಂಡಿಯನ್ನು ಬೆನ್ನಟ್ಟಿ ಬಂದಿದ್ದು. ಆದರೆ ಇವಾಗ ನಡೀತಾ ಇರುವಂತಹ ಷಡ್ಯಂತ್ರ ಖಂಡಿತವಾಗಿಯೂ ಅಂತಹುದಲ್ಲ. ಬಲು ದೊಡ್ಡ ಷಡ್ಯಂತ್ರವನ್ನು ಮಾಡಿ ಆ ಒಂದು ಧೂತ ಸಮೀರ್ ಎಂಡಿಯನ್ನು ಮುಗಿಸಿಯೇ ಬಿಡಬೇಕು ಅನ್ನುವಂತಹ ವಿಚಾರದ ಅಷ್ಟಕ್ಕೆ ಬಂದಿದೆ ಈ ಒಂದು ವಿಚಾರಗಳು. ಅಂದರೆ ನಾವು ಈ ಒಂದು ವಿಚಾರದಲ್ಲಿ ಹೇಳ್ಕೊಂಡು ಹೋಗೋದು ಬೇಡ, ಡೈರೆಕ್ಟಾಗಿ ಏನು ವಿಚಾರ ಅನ್ನೋದನ್ನು ನಾವು ನೋಡ್ಕೊಂಡು ಬರೋಣ. ಮೊದಲು ಈ ಒಂದು ಸಮೀರ್ ಎಂಡಿಯ ಮೂರನೇ ವಿಡಿಯೋ ಬಂದಂತಹ ಸಂದರ್ಭದಲ್ಲಿ ಬೆಳ್ತಂಗಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. SI Samarth ಎನ್ನುವಂತಹ ವ್ಯಕ್ತಿ ಪೊಲೀಸ್ ಸ್ವಮೇಧ ಪ್ರಕರಣವನ್ನು ದಾಖಲಿಸಿದ್ದು, ಸುಮೋಟೋ ಪ್ರಕರಣ ದಾಖಲಾಗಿತ್ತು. ಸೊ ಆ ಒಂದು ವಿಚಾರದಲ್ಲೇ ಅವರು ಧರ್ಮಸ್ಥಳಕ್ಕೆ ಬಂದು ಹೋಗ್ತಾ ಇದ್ರು ಬೆಳ್ತಂಗಡಿಗೆ. ಯಾಕಂದರೆ ಅದೇ ಕೋರ್ಟು ಕಚೇರಿ ಅಂತ ಹೋಗಬೇಕಾಗತ್ತೆ. ಆ ಒಂದು ರೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲೇ ಉಳ್ಕೊಳ್ತಾ ಇದ್ರು. ಸೊ ಇವಾಗ ನಡೀತಾ ಇರುವಂಥದ್ದು ಧರ್ಮಸ್ಥಳದ ಸ್ವಸಹಾಯ ಸಂಘದ ಎಲ್ಲ ಸದಸ್ಯರಿಗೆ, ಅಂದರೆ ರಾಜ್ಯದಾದ್ಯಂತ ಎಲ್ಲೆಲ್ಲ ಸದಸ್ಯರಿದ್ದಾರೋ ಎಲ್ಲರನ್ನ ಬಳಸಿಕೊಂಡು ಈ ಒಂದು ದುರುದ್ದೇಶಕ್ಕಾಗಿ ಜನಸಾಮಾನ್ಯರನ್ನು ಹಿಡಿದು ಆ ಒಂದು ಧೂತ ಸಮೀರ್ ಎಂಡಿ ಮೇಲೆ ಪ್ರಕರಣ ದಾಖಲಿಸುವಂತಹ ಒಂದು ಷಡ್ಯಂತ್ರ ಇವತ್ತು ಹೊರಗಡೆ ಬರ್ತಾ ಇದೆ. ಆ ಒಂದು ವಿಚಾರಗಳು ಬಯಲಿಗೆ ಎಳಿತಾ ಇದೆ. ನೋಡಿ, ಒಂದು ಫಾರ್ಮ್ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರವಲ್ಲ, ಆ ಒಂದು ಧರ್ಮಸ್ಥಳದ ಸ್ವಸಹಾಯ ಸಂಘದ ಸದಸ್ಯರಿಗೆ ಪರ್ಸನಲ್ ಆಗಿ ಹೋಗ್ತಾ ಇದೆ. ಆ ಒಂದು ಪ್ರತಿ ನಮಗೆ ಕೂಡ ಬಂದು ತಲುಪಿದೆ. ನೋಡಿ, ಅದರಲ್ಲಿ ಏನು ಬರ್ದಿದೆ ಅಂತ ಒಂದು ಫಾರ್ಮ್, ಖಾಲಿ ಎಂಟಿ ಇರುವಂಥ ಫಾರ್ಮ್, ನಮ್ಮ ಹೆಸರನ್ನು ಫಿಲಪ್ ಮಾಡಿಬಿಟ್ಟು ಅದನ್ನು ನಾವು ಕಂಪ್ಲೇಂಟ್ ದಾಖಲಿಸುವಂಥದ್ದು, FIR ದಾಖಲಿಸುವಂಥದ್ದು. ಮಾನ್ಯರೇ, ನಾನು ಅಂದರೆ ನನ್ನ ಹೆಸರು, ಪೂರ್ಣ ವಿಳಾಸ, ಫೋನ್ ನಂಬರ್, ಸಹಿ, ಈ ಮೂಲಕ ಕೆಳಗಿನಂತೆ ದೂರನ್ನು ಸಲ್ಲಿಸ್ತಾ ಇದ್ದೇನೆ. ದೂರಿನ ವಿಷಯ ಏನಪ್ಪ ಅಂದರೆ, ಸಮೀರ್ MD ಎಂಬಾತನು ಯೂಟ್ಯೂಬ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು, ಕೃತಕ ಅಂದರೆ AI ಆಧಾರಿತ ಹಾಗೂ ಅಪ್ರಾಮಾಣಿತ ವಿಡಿಯೋಗಳನ್ನು ಪ್ರಕಟಿಸಿ ಕೋಟ್ಯಾಂತರ ಹಿಂದೂಗಳ ಪವಿತ್ರ ಕ್ಷೇತ್ರವಾದ ಧರ್ಮಸ್ಥಳದ ಬಗ್ಗೆ ಅಪಮಾನಕಾರಿ ಪ್ರಚಾರ ನಡೆಸಿದ್ದಾರೆ ಎನ್ನುವಂತಹ ಕುರಿತು ವಿವರ. ಮೇಲ್ಕಂಡ ವ್ಯಕ್ತಿಯು ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳು, ಗುಪ್ತ ಸಮಾಧಿಗಳು ಇತ್ಯಾದಿ ಬಗ್ಗೆ ಅಸತ್ಯ ಮಾಹಿತಿ ಮತ್ತು ಸುಳ್ಳು ವಿಡಿಯೋಗಳನ್ನು ಪ್ರಕಟಿಸಿರುವುದರಿಂದ ಕೋಟ್ಯಾಂತರ ಹಿಂದೂ ಭಕ್ತರ ಧಾರ್ಮಿಕ ಭಾವನೆಗಳು ಗಂಭೀರವಾಗಿ ಹಾನಿಗೊಳಗಾಗಿವೆ. ಅವನು ಉದ್ದೇಶಪೂರ್ವಕವಾಗಿ ಧಾರ್ಮಿಕ ಭಾವನೆಗಳನ್ನು ನೋವುಪಡಿಸಿ ಧರ್ಮ ಮತ್ತು ಧರ್ಮಗಳ ನಡುವೆ ದ್ವೇಷವನ್ನು ಬಿತ್ತಲು ಪ್ರಯತ್ನಿಸಿದ್ದಾನೆ. ಈ ವಿಡಿಯೋಗಳು ವ್ಯವಸ್ಥಿತವಾಗಿ ದುರುದ್ದೇಶದಿಂದ ಮತ್ತು ಸಂಚು ರೂಪಿಸಿ ಪವಿತ್ರ ಕ್ಷೇತ್ರವನ್ನು ಕೆಡಿಸುವ ಪ್ರಯತ್ನವಾಗಿದೆ.
ಇದರಿಂದ ಸಮಾಜದಲ್ಲಿ ಅಶಾಂತಿ ಉಂಟಾಗುವ ಸಾಧ್ಯತೆ, ಧಾರ್ಮಿಕ ಸಂಘರ್ಷ ಸೃಷ್ಟಿಸುವ ಸಾಧ್ಯತೆ ಉಂಟಾಗಿದೆ. ಅನ್ವಯಿಸುವಂತಹ ಕಾನೂನುಗಳು ಯಾವುದೆಲ್ಲ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಿಸಬಹುದು ಎನ್ನುವಂಥದ್ದನ್ನು ಕೂಡ ಇದರಲ್ಲೇ ಬರ್ಕೊಂಡಿದ್ದಾರೆ ನೋಡಿ. ಮೇಲ್ಕಂಡ ಕ್ರಿಯೆಗಳು ಕೆಳಗಿನ ಕಾಯ್ದೆಗಳ ಅಡಿಯಲ್ಲಿ ಗಂಭೀರ ಅಪರಾಧಗಳಿಗೆ ಒಳಪಡುತ್ತೆ. ಭಾರತೀಯ ನ್ಯಾಯ ಸಂಹಿತಾ 2023ರ ಅಡಿಯಲ್ಲಿ, ಓಕೆ, ಆ ಒಂದು ಅನ್ವಯ. ಮೊದಲನೇ ಸೆಕ್ಷನ್ 192 ಸುಳ್ಳು ಮಾಹಿತಿಯನ್ನು ಹಂಚುವುದು. ಎರಡನೇ ಸೆಕ್ಷನ್ 194 ಧರ್ಮ ಅಥವಾ ಜಾತಿಗಳ ನಡುವೆ ದ್ವೇಷವನ್ನು ಬಿತ್ತುವುದು. ಮೂರನೇ ಸೆಕ್ಷನಲ್ಲಿ 240 ಮೋಸ ಮತ್ತು ತಪ್ಪು ವಿಷಯ ಪ್ರಸಾರ ಮಾಡುವಂಥದ್ದು. ನಾಲ್ಕನೇ ಸೆಕ್ಷನ್ ಆಗಿ 298 ಧಾರ್ಮಿಕ ಭಾವನೆಗಳಿಗೆ ಅವಮಾನವನ್ನುಂಟು ಮಾಡುವುದು. ಸೆಕ್ಷನ್ 356 ಮಾನಹಾನಿ, ಡಿಫಾಮೇಷನ್ ಕೇಸ್ ಅದು. ಸೆಕ್ಷನ್ 61ನಲ್ಲಿ ಅಪರಾಧ ಮಾಡಲು ಷಡ್ಯಂತ್ರ. ಇನ್ನು ಸೆಕ್ಷನ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ 2000 ಪ್ರಕಾರ ಸೆಕ್ಷನ್ 66 ಡಿಯಲ್ಲಿ ಮೋಸದಿಂದ ಮಾಹಿತಿಯನ್ನು ಪ್ರಸಾರ ಮಾಡುವಂಥದ್ದು. ಸೆಕ್ಷನ್ 69 ಎಯಲ್ಲಿ ಸಾರ್ವಜನಿಕ ಶಾಂತಿಗೆ ಹಾನಿ ಮಾಡುವ ವಿಷಯಗಳನ್ನು ತಡೆಯುವ ಅಧಿಕಾರ. ಇವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿನಂತಿ ಮಾಡುವುದೇನೆಂದರೆ, ಹೀಗಾಗಿ ಮೇಲ್ಕಂಡ ವ್ಯಕ್ತಿ ಸಮೀರ್ MD ವಿರುದ್ಧ FIR ದಾಖಲಿಸಿ ಸಮಾಜದಲ್ಲಿ ಧಾರ್ಮಿಕ ದ್ವೇಷ, ಅಶಾಂತಿ ಮತ್ತು ಅಶ್ರದ್ಧೆ ಉಂಟು ಮಾಡುವ ಅವನ ಕೃತ್ಯಗಳಿಗೆ ತಕ್ಕ ಕಾನೂನು ಕ್ರಮ ಕೈಗೊಂಡು ಕಠಿಣ ಶಿಕ್ಷೆ ನೀಡಬೇಕೆಂದು ನಾನು ವಿನಂತಿಸುತ್ತಿದ್ದೇನೆ ಅಂತ ಪ್ರತಿಯೊಬ್ಬರು, ನಾನು ನೀವುಗಳು ಮಾಡಬೇಕು ಅಂತ ಕೊಟ್ಟಿರುವಂತಹ ಒಂದು ಪತ್ರ ಅದು. ದೂರುದಾರನ ಹೆಸರು, ವಿಳಾಸ, ಫೋನ್ ನಂಬರ್, ದಿನಾಂಕ, ಸಹಿ ಇವೆಲ್ಲವನ್ನು ಹಾಕಿ ನಿಮಗೆ ಸಂಬಂಧಪಟ್ಟಂತಹ ಠಾಣೆಗಳಲ್ಲಿ ಪೊಲೀಸು ಪ್ರಕರಣ ದಾಖಲಿಸಿ FIR register ಆಗುತ್ತೆ. ಆಮೇಲೆ ಸಮೀರ್ MD ಅನ್ನುವಂತಹ ವ್ಯಕ್ತಿ ಇಡೀ ರಾಜ್ಯದಾದ್ಯಂತ ಪ್ರವಾಸ ಮಾಡ್ತಾ ಇರಲಿ ಅನ್ನುವಂತಹ ಉದ್ದೇಶ ಇರಬೇಕು. ಸೊ ಇವೆಲ್ಲವನ್ನು ನಾವು ಗಮನಿಸ್ತಾ ಹೋದರೆ, ಜನಸಾಮಾನ್ಯರಾಗಿ ನಾವು ನೀವುಗಳು ಯಾರೆಲ್ಲ ಈ ಒಂದು ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಮೀರ್ MD ಅನ್ನುವಂತಹ ವ್ಯಕ್ತಿ ದೂತ ಅನ್ನುವಂತಹ ಚಾನಲಲ್ಲಿ ಯಾವ ವಿಚಾರವನ್ನು ಹಾಕ್ತಾ, ಮೊದಲು ಆ ಒಂದು ವಿಚಾರವನ್ನು ನಾವು ಮಾತಾಡೋಣ. ಅಂದರೆ ಸೌಜನ್ಯ ಪ್ರಕರಣದ ಬಗ್ಗೆ 2012ರಲ್ಲಿ ಮುನ್ನೆಲೆಗೆ ಬಂದಂತಹ ಒಂದು ಪ್ರಕರಣ. ಓಕೆ, ಅವಳನ್ನು ಯಾವ ರೀತಿಯಲ್ಲಿ ಹೇಗೆ ಅತ್ಯಾಚಾರ ಅಥವಾ ಕೊಲೆ ಮಾಡಿದರು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ನಾನು. ಮೊದಲು 2012ರಲ್ಲಿ ಈ ಒಂದು ವಿಚಾರ ಹೊರಗಡೆ ಬರುತ್ತೆ. ಸೊ ಆ ಒಂದು ವಿಚಾರವಾಗಿ ಧರ್ಮಸ್ಥಳ ಹಾರರ್ ಎನ್ನುವಂತಹ ಆ ಒಂದು ವಿಡಿಯೋವನ್ನು ಹಾಕ್ತಾನೆ. ಆ ಒಂದು ವಿಡಿಯೋವನ್ನು ಹಾಕೋಕೆ ಆತನಿಗೆ ಯಾರೆಲ್ಲ ಸಪೋರ್ಟ್ ಮಾಡಿದರು ಅಂತ ಕೇಳಿದರೆ, ಏನು ಥರ್ಡ್ ಎ ಇರ್ಬೋದು, ಕುಡ್ಲ ರಾಂಪೇಜ್ ಇರ್ಬೋದು, ಇವರೆಲ್ಲರ ವಿಡಿಯೋಗಳು ಇನ್ನು ವೇದಿಕೆಗಳಲ್ಲಿ ಯಾವುದೆಲ್ಲ ಏನು ಗಿರೀಶ್ ಮಟ್ಟಣ್ಣವರ ವಿಡಿಯೋ, ಆಮೇಲೆ ತಿಮರೋಡಿ ಅವರ ವಿಡಿಯೋ, ಪ್ರಸನ್ನ ರವಿ ಅವರು ಇರ್ಬೋದು, ತಮ್ಮಣ್ಣ ಶೆಟ್ಟಿ ಇರ್ಬೋದು, ಇವೆಲ್ಲರ ವಿಡಿಯೋವನ್ನು ಆತ ಏನು ಮಾಡ್ತಾನೆ, ಕನ್ಸರ್ನ್ ಮಾಡಿಕೊಂಡು ಆ ಒಂದು ವಿಡಿಯೋವನ್ನು ನೋಡಿಕೊಂಡು ಅವುಗಳಿಂದ ಹೆಕ್ಕಿದಂತಹ ಕೆಲವೊಂದು ವಿಚಾರಗಳನ್ನು ಹಾಕಿ AI ಮುಖಾಂತರ ಮಾಡಿ, ತಂತ್ರಜ್ಞಾನಗಳು ಇವತ್ತು ಅಭಿವೃದ್ಧಿ ಹೊಂದ್ತಾ ಇರುವಾಗ ಅದನ್ನೇ ಬಳಸಿಕೊಂಡು ವಿಡಿಯೋ ಮಾಡಿರ್ತಾನೆ. ಜನಸಾಮಾನ್ಯರಿಗೆ ಮನೆ ಮನೆಗೆ ತಲುಪಿದಂತಹ ವಿಚಾರ ಇಡೀ ದೇಶದಾದ್ಯಂತ ಜಾಗತಿಕ ಮಟ್ಟದಲ್ಲೇ ದೊಡ್ಡ ಸಂಚಲನ ಸೃಷ್ಟಿ ಮಾಡುತ್ತೆ. ಓರ್ವ ಕನ್ನಡ ಯೂಟ್ಯೂಬರ್ ಆಗಿದ್ದುಕೊಂಡು ಈ ಒಂದು ವಿಚಾರವನ್ನು ಕೋಟ್ಯಾಂತರ ಮಂದಿಗೆ ತಲುಪಿಸುವುದಂದರೆ ಸಣ್ಣ ವಿಚಾರ ಖಂಡಿತ ಅಲ್ಲ. ಯಾವುದೇ ಸುಳ್ಳು ವಿಚಾರಗಳನ್ನು ಜನ ಅಷ್ಟೊಂದು ಅಡಿಕ್ಟ್ ಆಗಿ ನಂಬುವಂತಹ ಪರಿಸ್ಥಿತಿಯಲ್ಲಿ ಇವತ್ತು ಖಂಡಿತ ಇಲ್ಲ. ಇವತ್ತು ನಮ್ಮ ರಾಜ್ಯದಲ್ಲಿ ಎಷ್ಟು ಕೋಟಿ ಜನ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಅದರಲ್ಲಿ ಅರ್ಧದಷ್ಟು ಜನ ಈ ಒಂದು ವಿಡಿಯೋವನ್ನು ನೋಡಿದ್ದಾರೆ ಅಂದರೆ ಈ ಒಂದು ವಿಡಿಯೋ ಪ್ರಾಬಲ್ಯತೆ ಜನರ ಮೇಲೆ ಪ್ರಭಾವ ಎಷ್ಟರ ಮಟ್ಟಿಗೆ ಬೀರಿದೆ ಅನ್ನೋದನ್ನು ನಾವು ಇವತ್ತು ಗಂಭೀರವಾಗಿ ಈ ಒಂದು ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಂತರ ಬಂದಂಥದ್ದು ಸಾಕ್ಷಿನಾಶ ಅನ್ನುವಂತಹ ಒಂದು ವಿಡಿಯೋ. ಅದು ಆ ಒಂದು ಸಂದರ್ಭದಲ್ಲಿ ಆಗಲೇ ಈ ಒಂದು ವಿಡಿಯೋ ಎಲ್ಲ ಕಡೆ ತಲುಪಿಯಾಗಿತ್ತು, ಪ್ರಕರಣ ದಾಖಲಾಗಿ ಆಗಿತ್ತು. ಗಿರೀಶ್ ಮಟ್ಟಣ್ಣವ್ರು ಇರ್ಬೋದು, ಜಯಂತ್ ಟಿ ಅವರು ಇರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇರ್ಬೋದು, ಏನು ಸೌಜನ್ಯ ವಿಚಾರದಲ್ಲಿ ಈತ ಏನು ವಿಡಿಯೋ ಮಾಡಿದ್ದಾನೆ, ಆತನ ಬೆಂಬಲಕ್ಕೆ ನಾವು ನಿಲ್ಲಬೇಕು ಅಂತ ಸೌಜನ್ಯ ಹೋರಾಟಗಾರರಾಗಿ ಮುನ್ನೆಲೆಯಲ್ಲಿ ಇದ್ದುಕೊಂಡು ಇವರು ಆತನಿಗೆ ಕಾನೂನಿನ ಬೆಂಬಲವನ್ನು ನೀಡ್ತಾರೆ. ಅದು ಸತ್ಯವಾದಂಥ ಸಂಗತಿ. ಯಾಕಂತಂದರೆ ಪಾಪ ಏನೋ ಒಂದು ವಿಡಿಯೋ ಮಾಡಿಬಿಟ್ಟಿದ್ದಾನೆ, ಅದು ವೈರಲ್ ಆಗಿದೆ, ಜನರಿಗೆ ತಲುಪಿದೆ, ಈಗ ಆತ ದೊಡ್ಡ ಷಡ್ಯಂತ್ರದಲ್ಲಿ ಸಿಲುಕಿದ್ದಾನೆ, ಆತನನ್ನು ಬಚಾವ್ ಮಾಡೋದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ಅವರು ಯಾವುದೇ ಜಾತಿ ಮತ ಭೇದ ಭಾವ ತಿಳ್ಕೊಳ್ಳದೆ ಆತನನ್ನು ಸಂರಕ್ಷಣೆ ಮಾಡೋಕ್ಕಂತ ಹೋಗ್ತಾರೆ. ಸಾಕ್ಷಿನಾಶ ಅನ್ನುವಂತಹ ವಿಡಿಯೋ ಹೊರಗಡೆ ಬಂದಾಗ ಸಂಪೂರ್ಣವಾಗಿ ಯಾರೆಲ್ಲ ಸೌಜನ್ಯ ಹೋರಾಟಗಾರರಿದ್ದಾರೆ ಅವರೆಲ್ಲರೂ ಸಮೀರ್ MDಯನ್ನು ಕಾಂಟ್ಯಾಕ್ಟ್ ಆಗಿರುತ್ತೆ. ಸೊ ಸಾಕ್ಷಿನಾಶ ಓಬಿಯಸ್ಲಿ ಈ ಒಂದು ವಿಚಾರಗಳನ್ನು ಕಲೆ ಹಾಕಿಕೊಂಡು ಆತ ಮಾಡಿರ್ಬೋದು. ಅದು ಕೂಡ AI ಆಧಾರಿತ ವಿಡಿಯೋನ ಮಾಡಿ ಹೊರಗಡೆ ಬಿಟ್ಟಿದ್ದ, ಅದು ಕೂಡ ದೊಡ್ಡ ಸಂಚಲನ ಮೂಡಿಸಿತ್ತು. ಇನ್ನು ಮೂರನೇದಾಗಿ ಆತ ಬಿಟ್ಟಂತಹ ಧರ್ಮಸ್ಥಳ ಸೀರಿಯಲ್ ಕಿಲ್ಲರ್ಸ್ ಎನ್ನುವಂತಹ ವಿಚಾರ. ಸೊ ಆ ಒಂದು ವಿಡಿಯೋ ಬರುವಾಗ ಕರ್ನಾಟಕದಲ್ಲಿ ಬೇರೊಂದು ವಿಚಾರ ಕೂಡ ಮುನ್ನೆಲೆಗೆ ಬಂದಿತ್ತು. ಅಂದರೆ ಭೀಮಾ ಎನ್ನುವಂತಹ ವ್ಯಕ್ತಿ ಸ್ವತಃ ಸಾಕ್ಷಿ, ಈ ಒಂದು ವಿಚಾರ ಧರ್ಮಸ್ಥಳದಲ್ಲಿ ನಡೆದಂತಹ ಪ್ರಕರಣಗಳಿಗೆ ನಾನೇ ಸಾಕ್ಷಿ ಅಂತ ದೊಡ್ಡ ಮಟ್ಟದಲ್ಲಿ ನಾನು ಸಾಕ್ಷಿ ಕೊಡ್ತೇನೆ ಅಥವಾ ಹೂತು ಹಾಕಿದ ಶವಗಳನ್ನು ಮೇಲಕ್ಕೆತ್ತೇನೆ ಅಂತ ದೂರು ಕೊಡೋಕೆ ಅಂತ ಬರ್ತಾರೆ. SP ಅವರನ್ನು ಮೀಟಾಗಿ ದೂರು ಕೊಡ್ತಾರೆ ಲಾಯರ್ಗಳ ಮುಖಾಂತರ. ಸೊ ಇವೆಲ್ಲವೂ ಪ್ರಕರಣಗಳು ನಡೆದಾಗಲೇ ಮೂರನೇ ವಿಡಿಯೋ ಕೂಡ ರಿಲೀಸ್ ಮಾಡ್ತಾನೆ, ಅಂದರೆ ಧರ್ಮಸ್ಥಳ ಸೀರಿಯಲ್ ಕಿಲ್ಲರ್ಸ್ ಅನ್ನುವಂತಹ ವಿಚಾರದಲ್ಲಿ. ಸೊ ಆ ಒಂದು ವಿಚಾರ ಮತ್ತು ಭೀಮನ ವಿಚಾರಗಳೆಲ್ಲವೂ ಒಂದು ರೀತಿಯಲ್ಲಿ ಕನೆಕ್ಟ್ ಆಗುತ್ತೆ. ಸೊ ಆಗ ಆಬ್ವಿಯಸ್ಲಿ ಏನು ಆರೋಪಿಗಳು ಅನ್ನುವಂತಹ ವ್ಯಕ್ತಿಗಳು ಈ ಮೂರು ವಿಡಿಯೋಗಳಿಂದ ಕಂಗಾಲಾಗಿರ್ತಾರೆ, ಏನು ಮಾಡಬೇಕು ಅನ್ನೋದೇ ತೋಚೋದಿಲ್ಲ. ಈ ಒಬ್ಬನ ವಿಡಿಯೋದಿಂದ, ಸಮೀರ್ MD ಅನ್ನುವಂತಹ ಒಬ್ಬನ ವಿಡಿಯೋದಿಂದ ಇವತ್ತು ಈ ಒಂದು ಪ್ರಕರಣ ಏನು ಹಳ್ಳ ಹಿಡಿತಾ ಇತ್ತು, ಆ ಒಂದು ಪ್ರಕರಣ SITವರೆಗೆ ಬಂದು ತಲುಪಿದೆ. ಇನ್ನು ಧರ್ಮಸ್ಥಳವನ್ನು ಅಗಿತಾ ಇದ್ದಾರೆ. ಅಲ್ಲಿ ಏನು ಧರ್ಮಸ್ಥಳದ ಕಾಡುಗಳಲ್ಲಿ ಅಸ್ಥಿ ಪಂಜರಗಳು ಕೂಡ ಮೇಲಕ್ಕೆತ್ತಿದ್ರು. ಇನ್ನು ಆ ಮಣ್ಣುಗಳನ್ನು ಕೂಡ ತಗೊಂಡು ಹೋದರು, ಕಲ್ಲು ಮಣ್ಣುಗಳನ್ನು ಕೂಡ ತಗೊಂಡು ಹೋದರು ಫಾರೆನ್ಸಿಕ್ ರಿಪೋರ್ಟ್ ಬರಲಿಕ್ಕೋಸ್ಕರ. ಸೊ ಇವೆಲ್ಲವನ್ನ ನೋಡಿ ಆರೋಪಿಗಳು ಒಂದು ರೀತಿಯಲ್ಲಿ ಭಯಭೀತಿಯಿಂದ ಏನು ಮಾಡಿದರು ಅಂದರೆ ಒಂದು ಪಕ್ಷವನ್ನು ತಮ್ಮ ಬೆಂಬಲಕ್ಕೆ ಅಂತ ಹಿಡ್ಕೊಂಡ್ರು. ಎಲ್ಲರಿಗೂ ಗೊತ್ತೇ ಇದೆ, ಸದನದಲ್ಲಿ ಎನ್ ಮಾಸಾಗಿ ವಿರೋಧ ಮಾಡಿದವರು BJP ಪಕ್ಷ. BJP ಪಕ್ಷ ಎಲ್ಲ ಶಾಸಕರನ್ನು ಸೇರಿಕೊಂಡು ಧರ್ಮಸ್ಥಳಕ್ಕೆ ಹೋಗುತ್ತೆ, ಧರ್ಮಸ್ಥಳದಲ್ಲಿ ಅಭಯವಾಗಿ ನಿಲ್ಲುತ್ತೆ. ಅಂದರೆ ಅವರಿಂದ ಬಂದಂತಹ ಒಂದು ಐಡಿಯಾ ಇರಬೇಕು, ಆತನನ್ನು ಹೇಗಾದರೂ ಮಾಡಿ ನಾವು ಸಿಲುಕಿಸೋಣ, ಈ ರೀತಿ ಒಂದು ಪ್ರತಿಯನ್ನು ಮಾಡಿ ಪತ್ರವನ್ನು ಮಾಡಿ ಎಲ್ಲ ಸ್ವಸಹಾಯ ಸಂಘಗಳಿಗೆ ಕಳಿಸ್ಕೊಡಿ, ಅವರು ಪ್ರಕರಣ ದಾಖಲಿಸಲಿ, FIR register ಮಾಡುವಂತಹ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಸಮೀರ್ MD ಆ ಥರ ಆತನ ಜೀವನ ಅಲ್ಲಿ ಕೊಳ್ತು ಹೋಗುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಆಗಿರಬೇಕು. ಸೊ ಇವೆಲ್ಲವನ್ನು ನಾವು ನೀವುಗಳು ನೋಡ್ತಾ ಇರುವಾಗ ಸುಮ್ಮನೆ ಕೈ ಕಟ್ಟಿ ಕುಳಿತುಕೊಳ್ಳೋಕೆ ಸಾಧ್ಯ ಇಲ್ಲ. ಏನು ಅನ್ಯಾಯ ಆಗ್ತಾ ಇದೆ, ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳಿಗೋಸ್ಕರ ತನ್ನ ವಿಡಿಯೋವನ್ನು ಬಿಟ್ಟು ಇವಾಗ ಆಪತ್ತಿನಲ್ಲಿ ಇರುವಂತಹ ಸಮೀರ್ MDಯನ್ನು ರಕ್ಷಣೆ ಮಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಜನಸಾಮಾನ್ಯರಾಗಿ ನಾವು ನೀವುಗಳು ಇದನ್ನು ಮಾಡಿಲ್ಲ ಅಂದರೆ ಆ ಒಂದು ಸತ್ತು ಹೋದಂತಹ ಆತ್ಮಕ್ಕೆ ಶಾಂತಿ ಸಿಗೋಕೆ ಖಂಡಿತ ಸಾಧ್ಯ ಇಲ್ಲ. ಸಣ್ಣ ಮಟ್ಟದಲ್ಲಿ ಅಲ್ಲ, ಸೌಜನ್ಯ ಪ್ರಕರಣವನ್ನು ನಾವು ಹಾಗೆ ಅಲ್ಲಗಳೆಯಲಿಕ್ಕೆ ಸಾಧ್ಯನೇ ಇಲ್ಲ. ಏನು ತನ್ನ ಆ ಒಂದು ಶಾಲೆಯಿಂದ ಕಾಲೇಜಿಂದ ಮರಳುವಂತಹ ಸಂದರ್ಭದಲ್ಲಿ ತನ್ನನ್ನು ಕಿಡ್ನ್ಯಾಪ್ ಮಾಡಿ ಅತ್ಯಂತ ಬೀಭತ್ಸವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ತನ್ನ ಅದೇ ಶಾಲೆ ಬ್ಯಾಗುಗಳಿಂದ ಕೈ ಕಾಲುಗಳನ್ನು ಕಟ್ಟಿ ದರದರ ಅಂತ ಆ ಒಂದು ಕಾಡುಗಳಲ್ಲಿ ಎಳೆದು ತಂದು ಪೊದೆ ಮೇಲೆ ಹಾಕುವಂತಹ ಸಂದರ್ಭದಲ್ಲೂ ಅಲ್ಲಿ ಕಟ್ಟು ಹಾಕುವಂಥ ಸಂದರ್ಭದಲ್ಲೂ ಆತ ಆ ಒಂದು ಹೆಣ್ಣು ಮಗು ಎಷ್ಟು ನರಳಿರಬೇಡ. ಸೊ ಇವೆಲ್ಲ ವಿಚಾರವನ್ನು ನಾವು ಹೇಳುವುದರಲ್ಲಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ ಖಂಡಿತವಾಗಿಯೂ. ಅವಳು ನಮ್ಮ ಮನೆ ಮಗಳು, ನಮ್ಮ ತಂಗಿ, ನಮ್ಮ ಅಕ್ಕ ತಂಗಿ ಅಂತ ನಾವು ತಿಳ್ಕೊಂಡು ಈ ಒಂದು ವಿಚಾರದಲ್ಲಿ ಹೋರಾಟ ಮಾಡಲೇಬೇಕು. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಕಾಲ ಬುಡಕ್ಕೂ ಈ ಒಂದು ಪ್ರತಿ ಬರ್ಬೋದು. ದಯವಿಟ್ಟು ಈ ಒಂದು ವಿಚಾರವನ್ನು ನೆಗ್ಲೆಕ್ಟ್ ಮಾಡಿ. ಏನು ಕಾನೂನಾತ್ಮಕವಾಗಿ ಬೆಳವಣಿಗೆಗಳು ನಡೀತಾ ಇದೆ, SIT ತನಿಖೆ ನಡೀತಾ ಇದೆ, ಆ ಒಂದು ರೀತಿಯಲ್ಲಿ ನಡೀಲಿ. ತನಿಖೆ ಯಾವ ರೀತಿಯಲ್ಲಿ ಮುಂದೆ ಸಾಗುತ್ತೆ ಅನ್ನೋದನ್ನು ನೋಡೋಣ. ಈವಾಗಲೇ ಸದನದಲ್ಲಿ ಪರಮೇಶ್ವರ್ ಅವರು ಖಡಕ್ಕಾಗಿ ಒಂದು ಮಾತನ್ನು ಹೇಳಿದರು, ಯಾವುದೇ ವಿಚಾರದಲ್ಲೂ ಸರ್ಕಾರ ಬಿಟ್ಟುಕೊಡೋ ಪ್ರಶ್ನೆಯೇ ಇಲ್ಲ. ಸಿದ್ದರಾಮಯ್ಯ ಕೂಡ ಅದೇ ವಿಚಾರವನ್ನು ಹೇಳಿದರು. ಒಂದು ವಿಚಾರ ಹೇಳ್ತೇನೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗದೇ ಇರುತ್ತಿದ್ದರೆ ಈ ಒಂದು ಪ್ರಕರಣ ಮತ್ತೆ ಮುನ್ನೆಲೆಗೆ ಖಂಡಿತ ಬರ್ತಾ ಇರಲಿಲ್ಲ. ಯಾಕಂತಂದರೆ ಎಲ್ಲರೂ ಯಾರು ದುಡ್ಡಿದಾರೋ ಅವರ ಪರನೇ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.